ಶುಭ ದಿನ, ಶುಭವಾಗ್ಲಿ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಶುಭ ಬುಧವಾರದ ದಿನ. ಶ್ರೀ ಗಣೇಶ ನಿಮಗೆ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ನೋಡೋಣ. ಇಲ್ಲಿ 3 ಕಾರ್ಡ್ ಇದೆ. ಮೂರರಲ್ಲಿ ಯಾವುದಾದ್ರೂ ಒಂದು ಆಯ್ಕೆ ಮಾಡಿ, ಇಲ್ಲ ಮೂರು ಆದರೂ ಆಯ್ಕೆ ಮಾಡಿ. ಮೊದಲನೇದು ಸ್ಯಾಕ್ರಿಫೈಸ್ ಗಣೇಶ ಇದ್ದಾರೆ, ಎರಡನೇದು ಡೌಟಿಂಗ್ ಸೋಲ್ ಗಣೇಶ ಇದ್ದಾರೆ, ಮೂರನೇದು the sage Ganesha ಇದ್ದಾರೆ. ಮೂರಲ್ಲಿ ಯಾರು ಇಷ್ಟ ಆಗ್ತಾರೆ ನೀವೇ ಆಯ್ಕೆ ಮಾಡ್ಕೊಳ್ಳಿ. ನಂಗನ್ಸುತ್ತೆ ಬಹಳಷ್ಟು ಜನ ಎರಡನೇದು ಅಥವಾ ಮೂರನೇದು ಆಯ್ಕೆ ಮಾಡ್ತೀರಾ, ಬಹಳಷ್ಟು ಜನ ಮೊದಲನೇದು ಆಯ್ಕೆ ಮಾಡ್ತೀರಾ. ಮಾಡಿ, take your own time, okay? ಶರಣು ಶರಣಯ್ಯ ನಿನಗೆ ಗಣನಾಯಕ, ನಮ್ಮ ಕರುಣಾದಿಂದಲೇ ಕಾಯು ಗಣನಾಯಕ. ಬೆಳಗ್ಗೆಯಿಂದ ಈ ಗಣೇಶನ ಎನರ್ಜಿ ಬರ್ತಾ ಇತ್ತು. ರಾಜಕೀಯವಾಗಿ ಯಾರಾದರೂ ಹೆಚ್ಚು ಯಶಸ್ಸನ್ನು ನೋಡಬೇಕು, ಆರೋಗ್ಯದ ವಿಚಾರದಲ್ಲಿ ಅಥವಾ ಅವ್ರು ಹಾಕುವಂಥ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಯಶಸ್ಸು ಬೇಕು ಅಂತ ಅನ್ನೋರು ಈ ಸಿಂಹಾರೂಢ ಗಣೇಶನ ಅಥವಾ ಸಿಂಹ ವಾಹನ ಆಗಿರುವಂಥ ಗಣೇಶನ ಆರಾಧನೆ ಮಾಡಿದ್ರೆ ಖಂಡಿತ ಅವ್ರಿಗೆ ಯಶಸ್ಸು ಸಿಕ್ಕತ್ತೆ. ರಾಜಕೀಯವಾಗಿ ಮತ್ತು ಕೆಲಸ ಕಾರ್ಯದಲ್ಲಿ ವಿಘ್ನ ಇದ್ದರೆ ಅದರಿಂದ ಯಶಸ್ಸು ಸಿಗುತ್ತೆ ಅಂತ ಹೇಳುತ್ತೆ. ಇದು ವಿಶೇಷವಾದ ಒಂದು ರೂಪನ ಧಾರಣೆ ಮಾಡಿರೋ ಅಂಥದ್ದು. ಸೊ ಬೆಳ್ಳಿಲಿ, ಚಿನ್ನದಲ್ಲಿ, ಪಂಚಲೋಹದಲ್ಲಿ ಸಿಂಹ ಮಾಡಾಕೊಂಡ್ರು ಒಳ್ಳೇದಾಗುತ್ತಂತೆ ಅಂತೆ. ಜೊತೆಗೆ ಯಾರೋ ರಾಕ್ಷಸರು, ಇಬ್ಬರು ರಾಕ್ಷಸರನ್ನ ಕೊಲ್ಲಿಕ್ಕೆ ಗಣೇಶ ಇದನ್ನ ಅವತಾರ ತಗೊಂಡಿದ್ದಂತೆ. ಸೊ ನನಗೆ ಆ ರಾಕ್ಷಸರ ಹೆಸರು ಮರ್ತೋಗಿದೆ ಸ್ವಲ್ಪ. ಸೊ ಹಾಗೆ ಇದ್ದಂಥ ಎನರ್ಜಿ. ಮತ್ತು ಓಂ ಹ್ರೀಂ ಗಂ ಗಣಪತೆಯೇ ಹ್ರೀಂ ನಮಃ ಅಂತ ಹೇಳಿದ್ರೆ ಬೇಗ ಕೆಲಸ ಆಗುತ್ತಂತೆ. ಓಂ ಹ್ರೀಂ ಗಂ ಗಣಪತಯೇ ಹ್ರೀಂ ನಮಃ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ರೀಡಿಂಗ್ ಶುರು ಮಾಡೋಣ. ಶಕ್ತಿ ಗಣಪತಿ ಅಂತ ನನಗೆ ಇದು ಯಾವಾಗಲೂ ಅನ್ನಿಸ್ತಾ ಇರುತ್ತೆ. ಹಾಗೆ ನೀವು ಆಯ್ಕೆ ಮಾಡಿರೋದು ಕೂಡ ತ್ರಿಶೂಲಧಾರಿ ಗಣೇಶನ. ಹಾಗೆ ಬೆಳಗ್ಗೆಯಿಂದ ಈ ಗಣೇಶನ ಎನರ್ಜಿ, ಬೆಳಿಗ್ಗೆ ಎದ್ದಾಗಿಂದ ನನ್ನನ್ನು ಎಚ್ಚರಿಕೆ ಮಾಡಿದ್ದೆ ಈ ಗಣೇಶನ ಎನರ್ಜಿ ಅಂದರೆ ತಪ್ಪಾಗಲ್ಲ, ಅಷ್ಟು ಇತ್ತು.
ಓಹೋ, ತುಂಬ ಜಾಯ್ ಬರ್ತಾ ಇದೆ, ಸಂತೋಷ ಬರ್ತಾ ಇದೆ. ಎಲ್ಲಿಗೋ ಪ್ರಯಾಣ ಹೋಗ್ತಾ ಇದ್ದೀರಾ, ತೀರ್ಥ ಕ್ಷೇತ್ರಕ್ಕೆ ಇರಬೇಕು, ದೇವಸ್ಥಾನಕ್ಕೆ ಇರಬಹುದು, ಪ್ರಯಾಣ ಹೋಗ್ತಾ ಇದ್ದೀರಾ. ಹೊಸ ಮನೆ ಬ್ಲೆಸ್ಸಿಂಗ್ಸ್ ಕೂಡ ಬರ್ತಾ ಇದೆ. ನಿಮ್ಮ ಮನೆಗೆ ಬ್ಲೆಸ್ಸಿಂಗ್ಸ್ ಬರಬಹುದು, ನೀವು ಮನೆ ಕಟ್ಟಬಹುದು, ಅಥವಾ ನೀವು ಕಟ್ತಾ ಇರುವಂಥ ಮನೆಗೆ ನಿಮಗೆ ಗೃಹಪ್ರವೇಶ ಆಗಬಹುದು, ಅಥವಾ ಬೇರೆ ಯಾವುದೋ ಫಂಕ್ಷನ್ ಆಗಬಹುದು. ಅದರಿಂದ ಹೊಸ ರೀತಿಲಿ ನಿಮ್ಮ ಮನೆಗೆ ಆಶೀರ್ವಾದ ಸಿಗ್ತಾ ಇದೆ, ಬ್ಲೆಸ್ಸಿಂಗ್ಸ್. ಗಣೇಶ ಪೂರ್ತಿ ಮೇಲಿಂದನೇ ನಿಮ್ಮ ಮನೆಗೊಂದು ರಕ್ಷಣೆಯನ್ನು ಕೊಡ್ತಾ ಇದ್ದಾರೆ. ತುಂಬ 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 ಸಂತೋಷವಾಗಿದೆ. ಸರೆಂಡರ್ ಮಾಡ್ಕೊಳ್ಳಿ ಗಣೇಶಂಗೆ ಅಂತ ಹೇಳ್ತಿದ್ದಾರೆ. ನಗ್ನಗ್ತಾ ಒಂದು ಪ್ರಯಾಣ ಎಲ್ಲಿಗೂ ಹೋಗ್ಬೇಕಾಗಿದೆ, ಹೋಗಿ ಅಂತ ಹೇಳ್ತಿದ್ದಾರೆ. ಸೊ ಬದಲಾವಣೆ ಬರ್ತಾ ಇದೆ, ಬದಲಾವಣೆ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಏನೇ ಸಮಸ್ಯೆ ಇದ್ರೂ ಹೆದರ್ಕೊಳ್ಳೋದು ಬೇಡ, ಡಿವೈನ್ ಸಪೋರ್ಟ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಇದೆ ಗಣೇಶ. ಗಣೇಶನ ಸಪೋರ್ಟ್ ನಿಮ್ಮ ಕಡೆ ಯಾವಾಗಲೂ ಇರುತ್ತೆ. ಸಾಧ್ಯ ಆದರೆ ಓಂಕಾರದ ಸ್ವರನ ಅಥವಾ ಓಂಕಾರನ ದಿನಾಗ್ಲೂ ಪ್ರಾಕ್ಟೀಸ್ ಮಾಡಿ, ಇದರಿಂದ ಕೂಡ ನಿಮಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದೆ. ಎಸ್, ಸ್ವಲ್ಪ ಇರೋದನ್ನ ನೋಡ್ಕೊಂಡು ಮಾಡ್ಕೊಂಡು ಊಟ ಮಾಡಿ. ಫುಡ್ ಹ್ಯಾಬಿಟ್ಸ್ ಕಡೆ, ಹೆಲ್ತಿ ಹ್ಯಾಬಿಟ್ಸ್ ಕಡೆ ಗಮನ ಕೊಡಿ. ಸಾಧ್ಯ ಆದಷ್ಟು ಇನ್ನೋಸೆನ್ಸಲ್ಲಿ ಇದ್ದೀರಾ ಅಂತ ಅನ್ಸುತ್ತೆ. ಎಸ್, ಹೀಲಿಂಗ್ ಕೂಡ ಬರ್ತಾ ಇದೆ, ಹೀಲಿಂಗ್ ಕೂಡ ಕೊಡ್ತಾ ಇದ್ದೀನಿ. ನಿಮ್ಮ ಮುಗ್ಧತೆ ನನಗೆ ತುಂಬ ಇಷ್ಟ ಅಂತ ಕೂಡ ಹೇಳ್ತಿದ್ದಾರೆ. ಬಿಸ್ನೆಸ್ ವಿಚಾರವಾಗಿ ಅಥವಾ ಆರ್ಥಿಕ ಪರಿಸ್ಥಿತಿಯ ವಿಚಾರವಾಗಿ ನೀವು ತಲೆ ಕೆಡಿಸ್ಕೊಂಡಿದ್ರೆ, ದುಡ್ಡಿನ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ದುಡ್ಡಿನ ಬಗ್ಗೆ ಚಿಂತೆ ಮಾಡಬೇಡಿ. ಆಯಾ ಸಮಯಕ್ಕೆ ಯಾರ್ಯಾರ ಮುಖಾಂತರ ಹೇಗೆ ಹೇಗೆ ಅನುಕೂಲ ಮಾಡಬೇಕು ನನಗೆ ಗೊತ್ತಿದೆ, ನಾನು ಮಾಡಿ ಮುಗಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ ಗಣೇಶ. ಗಣೇಶಂಗೆ ಸರೆಂಡರ್ ಆಗಿ ಇಡೀ ಡಿವೈನ್ ನಿಮಗೆ ಸಪೋರ್ಟ್ ಮಾಡ್ತಾ ಇದೆ. ನಿಮ್ಮ ಮನೆಗೆ ಬ್ಲೆಸ್ಸಿಂಗ್ಸ್ ಇದೆ. ನಿಮ್ಮ ಮುಗ್ಧತೆಯ ಪ್ರಾರ್ಥನೆನ ಗಣೇಶ ಹೆಚ್ಚು ಇಷ್ಟಪಡ್ತಾರೆ. ಹಾಗಾಗಿ ನಿಮ್ಮ ಪ್ರಾರ್ಥನೆಯಲ್ಲಿ ಅಥವಾ ನಿಮ್ಮ ಭಕ್ತಿ ಶ್ರದ್ಧೆಯಲ್ಲಿ ಯಾವುದೇ ಮಲಿನ ಆಗದಿರೋ ಹಾಗೆ ಇರ್ರಿ ಅಂತ ಹೇಳ್ತಾ ಇದೆ. ಯಾಕೆ ಅಂದ್ರೆ ಗಣೇಶ ನಿಮ್ಮನ್ನ ಒಂದು ಪರಿಶುದ್ಧ ಆತ್ಮದ ರೀತಿಲಿ ನೋಡ್ತಾ ಇದ್ದಾರೆ, ಒಂದು ಪರಿಶುದ್ಧ ವ್ಯಕ್ತಿಯಾಗಿ ನೋಡ್ತಿದ್ದಾರೆ. ನೀವು ಇನ್ನೊಬ್ಬರಿಗೆ ಕೆಟ್ಟದ್ದು ಬಯಸೋದಾಗ್ಲಿ ಅಥವಾ ಇನ್ನೊಬ್ಬರಿಗೆ ಕೆಟ್ಟದ್ದು ಮಾಡೋದಾಗ್ಲಿ, ನಿಮ್ಮ ಶತ್ರುನ್ನು ಕ್ಷಮಿಸಿ ಅಂತ ಹೇಳ್ತಿದ್ದಾರೆ. ಅದರಿಂದ ಅವರಿಗೆ ಉಪಯೋಗ ಆಗುತ್ತೋ ಇಲ್ವೋ, ನಿಮಗೆ ತುಂಬ ಉಪಯೋಗ ಆಗುತ್ತೆ. ನಿಮ್ಮ ಆತ್ಮ ಮಲಿನ ಆಗದಿರೋ ಹಾಗೆ ಉಳ್ಕೊಳ್ಳುತ್ತೆ. ಆ ಪರಿಶುದ್ಧ ಆತ್ಮ ಯಾವಾಗಲೂ ಭಗವಂತನ ಸಾನ್ನಿಧ್ಯಕ್ಕೆ ಮೀಸಲಾಗಿ ಇಡುತ್ತೆ. ಹಾಗಾಗಿ ನಿಮ್ಮ ಮನಸ್ಸಿನ ಇಂಟ್ಯೂಷನ್ನ, ನಿಮ್ಮ ಚಕ್ರನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಜೊತೆಗೆ ಕನೆಕ್ಟ್ ಆಗಿ ಗಣೇಶನ ಜೊತೆ. ನಿಮ್ಗೇನು ಬೇಕೋ ಕೇಳಿ, ನಾನಿದ್ದೀನಿ, ಕೊಡ್ತೀನಿ. ನನ್ನ ಸಪೋರ್ಟ್ ಯಾವಾಗಲೂ ನಿಂಗೆ ಇರುತ್ತೆ ಅಂತ ಹೇಳ್ತಾ ಇದೆ. ಒಂದಲ್ಲ ಒಬ್ಬ ಸ್ತ್ರೀಯ ಮೂಲಕ ನಿಮಗೆ ಹೆಚ್ಚಿನ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದೆ. ಒಬ್ಬ ಸ್ತ್ರೀ ಮೂಲಕ, ಫ್ರೆಂಡ್ ಇರಬಹುದು, ತಾಯಿ ಇರಬಹುದು, ಪತ್ನಿ ಇರಬಹುದು, ಅಕ್ಕ ಇರಬಹುದು, ಯಾವುದೇ ಸ್ತ್ರೀ ಮೂಲಕ ನಿಮಗೆ ಹೆಚ್ಚಿನ ಸಹಾಯನ ನಾನು ಒದಗಿಸ್ತೀನಿ. ನನ್ನ ಮಗು ನೀನು, ನಿನ್ನನ್ನು ಜೋಪಾನ ಮಾಡೋದು ನನ್ನ ಹೊಣೆ ಅಂತ ಗಣೇಶ ಹೇಳ್ತಿದ್ದಾರೆ. ಸೊ ಸುಬ್ರಹ್ಮಣ್ಯ ಅವ್ರ ತಂದೆನ, ಅವ್ರ ತಾಯಿನ ಎಲ್ರನ್ನೂ ಕರ್ಕೊಂಡು ಗಣೇಶ ನಿಮ್ಮ ಮನೆಗೆ ಬರ್ತಿದ್ದಾರೆ. ನಿಮ್ಮ ಮನೆಗೆ ಅವ್ರ ಇಡೀ ಕುಟುಂಬದ ಆಶೀರ್ವಾದ ಇದೆ. ಸೊ ಅವರ ಕುಟುಂಬದ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ನೀವು ಸಮಾಜದಲ್ಲಿರುವಂಥ ವಸುದೈವಕ ಕುಟುಂಬಂಗೆ ಒಳ್ಳೇದಾಗ್ಲಿ ಅಂತ ನೀವು ಪ್ರಾರ್ಥನೆ ಮಾಡಿ. ನಿಮ್ಮ ಸೋಲು, ನಿಮ್ಮ ಎನರ್ಜಿ ಏನಿದೆ ಅದು ತುಂಬ ಮುಗ್ಧವಾಗಿ ಇರಲಿ ಅಂತ ಹೇಳ್ತಾ ಇದೆ. ಹೆಚ್ಚು ಪರಿಶುದ್ಧವಾಗಿ ಏನು ಒಂದು ಮಗುವಿನ ಥರ ನಿಮ್ಮ ಮನಸ್ಸಿತ್ತು ಆ ಥರ ಹಠ ಮಾಡಿ ಗಣೇಶನಲ್ಲಿ ಪ್ರಾರ್ಥನೆ ಸಲ್ಲಿಸ್ತಾ ಇದ್ರಿ. ಆಗ ಕೇಳಿ ಹಾಗೆ ನಿಮಗೆ ಇರುವಂಥ ಎಲ್ಲ ಸಮಸ್ಯೆಗಳನ್ನೂ ಬಗೆಹರಿಸಿ ನಿಮ್ಮ ಜೀವನಕ್ಕೆ ಒಳ್ಳೆಯದನ್ನು ಕರ್ಕೊಂಬರ್ತೀನಿ. ಆರ್ಥಿಕ ಪರಿಸ್ಥಿತಿ ಬಗ್ಗೆ ಚಿಂತೆ ಬೇಡ, ಸಾಕಷ್ಟು ಹಣ ಯಾವ್ಯಾವ ಸಮಯಕ್ಕೆ ಬೇಕು ಎಲ್ಲವನ್ನು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಯಾವುದೋ ಒಂದು ವಿಚಾರಕ್ಕೆ ನೀವು ಕಾಯ್ತಾ ಇದ್ರೆ ಈ ವರ್ಷದ ದೀಪಾವಳಿ ಹೊತ್ತಿಗೆ ಅದು ಆಗುತ್ತೆ ಅಂತ ಕೂಡ ಹೇಳ್ತಾ ಇದೆ. ಇಷ್ಟ ಆದರೆ ಗಣೇಶಂಗೆ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳಿ, ಅಥವಾ ನಾನು ಆಗಲೇ ಹೇಳ್ದಂಥ ಮಂತ್ರ ಆದರೂ ಹೇಳಿ. ಯಾರು ಮೊದಲನೇದು ಆಯ್ಕೆ ಮಾಡಿದಿರೋ ಅವರು ಕಮೆಂಟ್ ಸೆಕ್ಷನಲ್ಲಿ ತ್ರಿಶೂಲದ ಸಿಂಬಲ್ನ ಹಾಕಿ, ತ್ರಿಶೂಲದ ಸಿಂಬಲ್ ಹಾಕಿ, ನನಗೆ ಗೊತ್ತಾಗಲಿ ಅಂತ ನೀವು ಯಾವ ಕಾರ್ಡನ್ನ ಆಯ್ಕೆ ಮಾಡ್ಕೊಂಡಿದ್ರಿ ಅಂತ. I hope ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ವಾಗ್ದೇವಿ ಕನ್ನಡ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ನಗ್ನಗ್ತಾ ಇರ್ರಿ. ಡೌಟಿಂಗ್ ಸೋಲ್ ಗಣೇಶನ ಯಾರು ಆಯ್ಕೆ ಮಾಡಿದ್ದೀರಾ? ಬನ್ನಿ ನೋಡೋಣ. ಗಣೇಶ ನಿಮ್ಗೇನು ತಿಳಿಸ್ಕೊಡ್ಲಿಕ್ಕೆ ಬಯಸ್ತಾರೆ ಅಂತ ನಂಗೆ ಅನ್ನಿಸ್ತಾ ಇದೆ. ಯಾರು ಇದನ್ನ ಆಯ್ಕೆ ಮಾಡಿದ್ದೀರೋ ಅವ್ರ ಮನೇಲಿ ಮದುವೆ ಕಾರ್ಯ ನಡೀತಾ ಇದೆ, ಮಂಗಳ ಕಾರ್ಯ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆ. ಅಥವಾ ನಿಮ್ಮ ಮನೇಲಿ ಆ ಥರ ಕಾರ್ಯಗಳೇನು ನಡೀತಾ ಇಲ್ಲ ಅಂದರೆ ಆದಷ್ಟು ಬೇಗ ನಿಮ್ಮ ಮನೇಲಿ ಮಂಗಳ ಕಾರ್ಯ, ವಿವಾಹಕ್ಕೆ ಸಂಬಂಧಪಟ್ಟಿದ್ದು ನಡೆಯುತ್ತೆ, ಅಥವಾ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ಏನೋ ಕಾರ್ಯ ನಡೆಯುತ್ತೆ. ಎಸ್, what is this? ಎಲ್ಲ ಚಕ್ರ ಆಕ್ಟಿವೇಶನ್ ಆಗ್ತಾ ಇದೆ. ಸ್ವಲ್ಪ ಗಮನ ಇರಲಿ ಓದೋದ್ರ ಕಡೆ, ಬರೆಯೋದ್ರ ಕಡೆ, ಅಥವಾ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಅದರಲ್ಲಿ ಯಶಸ್ಸು ಸಿಗಲಿ. ಲೆಕ್ಕಾಚಾರ ಹುಷಾರಾಗಿ ಇರಿ, ಲೆಕ್ಕ ತಪ್ಪುವಂಥ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಸರಿಯಾದ ರೀತಿಲಿ ಎಕ್ಸಾಮ್ ಬರೀರಿ, ಓದಿ. ಇನ್ನೊಂದು ತಿಂಗಳಿದೆ, ತಲಹರಟೆ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ. ಆನ್ಲೈನ್ ಕ್ಲಾಸು, ಆಫ್ಲೈನ್ ಕ್ಲಾಸು ಇದ್ರ ಮಧ್ಯೆ ಅದು ಏನು ಓದಿದಿರೋ, ನಿಮಗೂ ಅರ್ಥ ಆಗಲ್ಲ, ಪಾಠ ಮಾಡಿರುವಂಥ ಸರ್ಕಾರಕ್ಕೂ ಅರ್ಥ ಆಗೋದಿಲ್ಲ. ಸೊ ಟೀಚರ್ಸ್ಗಂತೂ ಮೊದಲೇ ಗೊತ್ತಿರೋದಿಲ್ಲ ಏನು ಪಾಠ ಪಡಿದ್ದಾರೆ ಅಂತ. ಸೊ ಎಸ್ಪೆಷಲಿ ಮಕ್ಕಳಿಗಿಂತ ಹೆಚ್ಚಾಗಿ ಟೀಚರ್ಸ್ಗೆ ಗೊಂದಲ ಇದೆ. ಸಾರಿ, ಟೀಚರ್ಸ್ಗಾಗಲಿ ಸ್ಟೂಡೆಂಟ್ಸ್ಗಾಗಲಿ ಹೇಳೋದು ಒಂದೇನೆ, ಗಮನ ಇರಲಿ ವಿದ್ಯೆ ಮೇಲೆ, ಓದಿನ ಮೇಲೆ ಹೆಚ್ಚಿನ ಗಮನ ಇರಲಿ ಅಂತ ಗಣೇಶ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಹೆಚ್ಚಿನ ಅನುಕೂಲ ಆಗೋ ರೀತಿಲಿ ಏಕಾಂತದ ಸ್ಥಳದಲ್ಲಿ, ಹೆಚ್ಚು ಗಾಳಿ ಬೆಳಕು ಬರುವಂಥ ಸ್ಥಳದಲ್ಲಿ, ಒಂದು ಪ್ರಶಾಂತವಾದ ವಾತಾವರಣದಲ್ಲಿ ಕೂತ್ಕೊಂಡು ರೀಡಿಂಗ್ನ ಅಥವಾ ಓದೋದನ್ನ ಮಾಡಿ. ಎಲ್ಲಂದ್ರಲ್ಲಿ ಹಾಕ್ಕೊಂಡು ಹೇಗಂದ್ರೆ ಹಾಗೆ ಕೂತ್ಕೊಂಡು ಓದಬೇಡಿ. ಓದಿಗೆ ಒಂದು ಮರ್ಯಾದೆ ಕೊಡಿ, ಒಂದು ಶ್ರದ್ಧೆ ಇರಲಿ, ಒಂದು ಭಕ್ತಿ ಇರಲಿ, ಒಂದು ಹಠ ಇರಲಿ ಓದೋದ್ರ ಬಗ್ಗೆ. ಅದರಿಂದನೇ ನಿಮ್ಮ ಜೀವನದ ಮೊದಲನೇ ಚಕ್ರದಿಂದ ಕೊನೆ ಚಕ್ರವರೆಗೂ ಆಕ್ಟಿವೇಶನ್ ಆಗುತ್ತೆ. ಇದು ಫಸ್ಟ್ ಚಕ್ರ, ಇದು ಲಾಸ್ಟ್ ಚಕ್ರ, ಇದು ಎರಡು ಕೂಡ 1ರಿಂದ 7ರವರೆಗೂ ಏನು ಚಕ್ರ ಇದೆ, ಇದು ಕೂಡ ನಿಮ್ಮ ಜೀವನದಲ್ಲಿ ಬದಲಾವಣೆ ತರಲಿಕ್ಕೆ ಚಕ್ರದ ಕಡೆ ಹೆಚ್ಚು ಗಮನನ ಕೊಡಿ. ನಿಮ್ಮ ತೀರಾ ಪರ್ಸ್ನಲ್ ಅಂದರೆ ಪರ್ಸ್ನಲ್ ಲೈಫ್, ನಿಮ್ಮ ವೈಯಕ್ತಿಕ ಅಂದರೆ ತೀರಾ ವೈಯಕ್ತಿಕ ವಿಷಯಗಳ ಕಡೆ ಹೆಚ್ಚಿನ ಗಮನನ ಇರಲಿ. ಹಾದಿ ತಪ್ಪಬೇಡಿ, ತಪ್ಪು ದಾರಿಗೆ ಹೋಗಬೇಡಿ, ಅನ್ಯರ ಸಂಘ ಮಾಡಬೇಡಿ, ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಸಿಕ್ಕಾಕೊಂಬೇಡಿ, ಒಂದು ಎಚ್ಚರಿಕೆಯಿಂದ ಇರಿ. ನಿಮಗೆ ಸಿಗ್ತಿರುವಂಥ ಗೈಡೆನ್ಸ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ನಿಮ್ಮ ಇಂಟ್ಯೂಷನ್ ಏನು ಹೇಳುತ್ತೆ ಕೇಳಿ. ಹೈಯರ್ ಸೆಲ್ಫ್ ಜೊತೆ ಕನೆಕ್ಟ್ ಆಗಿ, ಭಗವಂತನ ಜೊತೆ ಕನೆಕ್ಟ್ ಆಗಿ, ಗಣೇಶನ ಜೊತೆ ಕನೆಕ್ಟ್ ಆಗಿ. ಗಣೇಶನೇ ಎಲ್ಲ ವಿಘ್ನಗಳನ್ನ ಹರಿಸೋ ಅಂಥದ್ದು, ಎಲ್ಲ ಅಸಾಧ್ಯವಾದ ಕೆಲಸಗಳನ್ನ ಸಾಧ್ಯ ಮಾಡ್ಕೊಳ್ಳೋದು, ಮತ್ತು ನಮಗೆ ಗೊತ್ತಿಲ್ದಿರ ಬರುವಂಥ ಸಮಸ್ಯೆಗಳಿಗೆ ಪರಿಹಾರ ಕೊಡೋದು ಕೂಡ ಗಣೇಶನೇ. ಸೊ ಹಾಗಾಗಿ ಗಣೇಶ ನಿಮ್ಮ ಮೊದಲನೇ ಚಕ್ರದಿಂದ ನಿಮ್ಮ 12ನೇ ಚಕ್ರದವರೆಗೂ ನೀವು ಗಣೇಶನ ಹಿಡಿತದಲ್ಲಿ ಇಟ್ಕೊಂಡು ಗಣೇಶನ ಗೈಡೆನ್ಸ್ ಮೇಲೆ ಸರ್ವಾಂತರ್ಯಾಮಿ ಗಣೇಶನ ವಿರಾಟ್ ರೂಪನ ಧ್ಯಾನ ಮಾಡಿ. ಗಣೇಶನ ವಿರಾಟ್ ರೂಪ ಧ್ಯಾನ ಮಾಡ್ತಾ ನೀವು ಚಕ್ರ ಬ್ಯಾಲೆನ್ಸಿಗೆ ಕುತ್ಕೊಳ್ಳಿ, ಖಂಡಿತ ಸಾಕಷ್ಟು ಯಶಸ್ಸು ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಎಚ್ಚರಿಕೆ ಇದೆ, ಡೊಂಕಿ ಹೊಡಿಬೇಡಿ, ಸರಿಯಾಗಿ ಕೂತ್ಕೊಂಡು ಗಮನ ಇಟ್ಟು ಓದಿ, ಆಯ್ತಾ? ಲೆಕ್ಕಪತ್ರಗಳು, ಕಾಗದ ಪತ್ರಗಳು ಮತ್ತೆ ಏನು ಟ್ಯಾಕ್ಸಿಗೆ ಸಂಬಂಧಪಟ್ಟಿದ್ದು ಏನಾದರೂ ಸಮಸ್ಯೆ ಇದ್ರೆ ಅದನ್ನ ಲೆಕ್ಕಪತ್ರಗಳನ್ನ ಸರಿಯಾಗಿ ಇಟ್ಕೊಳ್ಳಿ ಅಂತ ಕೂಡ ಹೇಳ್ತಾ ಇದೆ. 33 ಕೂಡ ಏಂಜಲ್ ನಂಬರ್ ಇದೆ. ಓಕೆ, ಇಲ್ಲೂ ಕೂಡ ಗೈಡೆನ್ಸ್ ಇದೆ. ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದಾರೆ. ನಿಮ್ಮ ಸಮಸ್ಯೆಯನ್ನ ಹೇಗೆ ಬಗೆಹರಿಸ್ಬೇಕು, ಹೇಗೆ ಸಮಸ್ಯೆಯನ್ನ ಆ ಸಮಸ್ಯೆಯಿಂದ ಹೊರಗೆ ಬರಬೇಕು, ನಿಮ್ಗೇನೂ ಅರ್ಥ ಆಗ್ತಾ ಇಲ್ಲ ಅಂದರೆ ಹೆಚ್ಚಿನ ಹಿರಿಯರ, ನಿಮ್ಮ ಗುರುಗಳ ಮಾರ್ಗದರ್ಶನನ ತಗೊಳ್ಳಿ. ಸಣ್ಣವರು ದೊಡ್ಡವರು ಅಂತ ನೋಡಬೇಡಿ, ನಿಮ್ಮ ಗುರುಗಳು ತುಂಬ ಮುಖ್ಯ ಆಗ್ತಾರೆ. ಆ ಗುರುಗಳಿಗೆ ಒಬ್ಬ ಅನುಭವಸ್ಥ ಗುರುಗಳ ಮುಖಾಂತರ ನಿಮಗೆ ಮಾರ್ಗದರ್ಶನ ಸಿಗುತ್ತೆ. ದಿನಾಗ್ಲೂ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ಕೊಳ್ತಾ ಬರ್ರಿ, ಖಂಡಿತ ನಿಮಗೆ ಒಳ್ಳೆ ಗೈಡೆನ್ಸ್ ಸಿಗುತ್ತೆ. ಸೊ ಗಣೇಶನೇ ಗುರು, ಗಣೇಶನೇ ಬಂಧು, ಗಣೇಶನೇ ಮಿತ್ರ, ಗಣೇಶನೇ ಸಖ, ಗಣೇಶನೇ ಸಖಿ, ಗಣೇಶನೇ ಎನಿಮಿ, ಗಣೇಶನೇ ಪಾರ್ಟ್ನರ್ ಅಂತ ಗಣೇಶನ ಬೇಡ್ಕೊಳ್ಳಿ. ಗಣೇಶ ಸಣ್ಣದಾಗಿ ಆಟನೂ ಆಡ್ತಾನೆ ನಮ್ಮ ಜೊತೆ, ಅದೇ ದೊಡ್ಡದಾಗಿ ಬೆಳೆದು ನಮ್ಮ ಸಮಸ್ಯೆಯನ್ನು ಕೂಡ ಬಗೆಹರಿಸ್ತಾನೆ. ನಾನು ಕಂಡಿರುವಂಥ ಗಣೇಶ 6 ತಿಂಗಳಲ್ಲಿ ಎಷ್ಟು ಅದ್ಭುತವಾಗಿ ಒಬ್ಬ ಮಗುವಿನ ಗಣೇಶನಿಂದ ಹಿಡಿದು ವಿರಾಟ್ ಗಣೇಶನವರೆಗೂ ನನಗೆ ದರ್ಶನ ಕೊಟ್ಟಿದ್ದಾರೆ. ಪ್ರತಿ ಕ್ಷಣ ಒಂದಲ್ಲ ಒಂದು ರೀತಿ ನನ್ನ ಜೀವನದ ಅಪಾಯದ ಗಂಟೆಗಳನ್ನ ತನ್ನ ಕೊರಳಿಗೆ ಕಟ್ಕೊಂಡು ನನ್ನನ್ನು ಕಾಪಾಡಿದ್ದಾರೆ, ನಿಮ್ಮನ್ನು ಕೂಡ ಕಾಪಾಡ್ತಾರೆ. ಹಾಗಾಗಿ ಚಿಂತೆ ಬೇಡ, ಏನೇ ಇದ್ರೂ ಇಲ್ಲಿ ತ್ರಿಶಕ್ತಿಗಳು, ತ್ರಿಮೂರ್ತಿಗಳು ಗಣೇಶನಿಗೆ ಗೈಡೆನ್ಸ್ ಕೊಡ್ತಿದ್ದಾರೆ, ಆಶೀರ್ವಾದ ಕೊಡ್ತಿದ್ದಾರೆ. ಸೊ ಸೃಷ್ಟಿ ಸ್ಥಿತಿ ಲಯ ಇದು ಒಂದು ಏನು ಹೇಳ್ತಿದೆ ಅಂದರೆ, ನೀವು ಫುಲ್ಲಿ ಟ್ರಾನ್ಸ್ಫಾರ್ಮ್ ಆಗಿಬಿಡ್ತೀರ. ಬಹಳ ಬದಲಾವಣೆ ಇದೆ ನಿಮ್ಮ ಜೀವನದಲ್ಲಿ. ಇಷ್ಟು ದಿನ ಇದ್ದಂಥ ನಿಮ್ಮ ವ್ಯಕ್ತಿತ್ವ ಆಗಲಿ, ವ್ಯಕ್ತಿಗತ ಸಮಸ್ಯೆಗಳಾಗಲಿ, ಜೀವನ ಶೈಲಿ ಆಗಲಿ, ನಿಮ್ಗಾಗಿದ್ದಂಥ ಬಂಧನಗಳಾಗಲಿ ಎಲ್ಲವೂ ಕೂಡ ಕೊಚ್ಚಿ ಹೋಗುತ್ತೆ. ಒಂದು ಬಂಧನ ದಿಗ್ಬಂಧನ ಮಾಡಿ ಹೊಟ್ಟೆಗೆ ಸಂಬಂಧಪಟ್ಟಂಗೆ ಸಮಸ್ಯೆಗಳು ಏನಾಗಿತ್ತು ಅದರಿಂದ ಕೂಡ ಮುಂದಿನ ದಿನಗಳಲ್ಲಿ ಬಿಡುಗಡೆ ಸಿಗತ್ತೆ. ಯಾವುದೋ ದೇವಸ್ಥಾನದಲ್ಲಿ ದ್ವಾರಪಾಲಕರನ್ನ ನಿಲ್ಲಿಸಿಲ್ಲ, ದ್ವಾರಪಾಲಕರನ್ನ ನಿಲ್ಲಿಸ್ರಿ, ಅಲ್ಲಿಂದ ನಿಮ್ಮ ಸಮಸ್ಯೆಗಳಿಗೆ ಹೆಚ್ಚು ಪರಿಹಾರ ಸಿಗ್ತಾ ಬರುತ್ತೆ. ಸೊ ದ್ವಾರಪಾಲಕರ ಸ್ವಲ್ಪ ಶಕ್ತಿ, ದ್ವಾರಪಾಲಕರನ್ನ ಬಂಧ ಮಾಡುವಂಥ ಪ್ರಯತ್ನಗಳು ಕೂಡ ನಡೀತಾ ಇದೆ. ಈ ಸಂದೇಶವನ್ನ ಯಾರಿಗೋರ್ಗೂ ಹೋಗಬೇಕಾಗಿದೆ ನನಗೆ ಗೊತ್ತಿಲ್ಲ, ನಿಮ್ಮಲ್ಲಿ ಯಾರಿಗೋ ಇದು ಕೆಲವರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ. ದ್ವಾರಪಾಲಕರನ್ನು ಬಂಧ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಆ ಪ್ರಯತ್ನಗಳು ಆಗದೇ ಇರೋ ಹಾಗೆ ಎಚ್ಚರಿಕೆನ ವಹಿಸಿ ಅಂತ ಕೂಡ ತಿಳಿಸ್ತಾ ಇದೆ. ಸೊ ಬ್ರಹ್ಮ ನಿಮ್ಮಲ್ಲಿ ಹೊಸ ಹುಟ್ಟನ್ನ ಕೊಡ್ತಾ ಇದ್ರೆ, ವಿಷ್ಣು ಈಗಿರುವಂಥ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ನಿಮ್ಮನ್ನ ಒಂದು ಬ್ಯಾಲೆನ್ಸಿಂಗ್ ಎನರ್ಜಿಗೆ ತಗೊಂಬರ್ಲಿಕ್ಕೆ ಗಣೇಶನಿಗೆ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಆಸ್ ಯೂಶುವಲ್ ಶಿವಪ್ಪ ನಿಮ್ಮ ಸಮಸ್ಯೆಗಳನ್ನ ಅಂತ್ಯ ಆಡುವಂಥ ತಾಂಡವ ಆಡಲಿಕ್ಕೆ ರೆಡಿ ಇದ್ದಾರೆ. ಸೊ ಎಲ್ಲವೂ ಮುಗ್ದು ಒಂದು ನ್ಯೂ ಬಿಗಿನಿಂಗ್ ಮಾಡಲಿಕ್ಕೆ ಏನು ಗೈಡೆನ್ಸ್ ಬೇಕು? ನಿಮ್ಮನ್ನ ಸ್ಥಳ ಶುದ್ಧೀಕರಣ ಕೇಳ್ತಾ ಇದೆ, ದೇಹ ಶುದ್ಧೀಕರಣ ಕೇಳ್ತಾ ಇದೆ, ತ್ರಿಕರಣ ಶುದ್ಧಿ ಕೇಳ್ತಾ ಇದೆ. ಸಾಧ್ಯ ಇರೋರು ಸಮುದ್ರ ಸ್ನಾನ ಅಥವಾ ನದಿ ಸ್ನಾನ ಅಥವಾ ನಿಮ್ಮ ಮನೇಲಿರುವಂಥ ನೀರಿಗೆನೆ ಅರಿಶಿನ, ಉಪ್ಪು, ಗಂಜಲ, ಹಾಲು ಮತ್ತು ಬೇವಿನ ಎಲೆ ಹಾಕಿ ಸ್ನಾನನ ಮಾಡಿ ಮನೇನ ಶುದ್ಧೀಕರಿಸ್ಕೊಳ್ಳಿ. ನೀವು ಸ್ನಾನ ಮಾಡುವಂಥ ನೀರನ್ನೇ ನದಿ ತೀರ್ಥ ಅಥವಾ ಸಮುದ್ರ ತೀರ್ಥ ಅಂದ್ಕೊಂಡು ಆ ದೇವಿಗೆ ನಮಸ್ಕಾರ ಮಾಡಿ ಸ್ನಾನ ಮಾಡ್ತಾ ಬನ್ನಿ. ನಿಮ್ಮ ತಲೆಗೆ ಸಂಬಂಧಪಟ್ಟಂಗೆ, ನಿಮ್ಮ ಮೂಗಿಗೆ ಸಂಬಂಧಪಟ್ಟಂಗೆ, ನಿಮ್ಮ ಉದರಕ್ಕೆ ಮತ್ತು ಹಸ್ತಗಳಿಗೆ ಸಂಬಂಧಪಟ್ಟಂಗೆ ಏನೇ ಸಮಸ್ಯೆ ಇದ್ರೂ ಅದು ಪರಿಹಾರ ಆಗುತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಇದೆ. ತುಂಬ ಮೆಸೇಜಸ್ ಬರ್ತಾ ಇದೆ. ತುಂಬ ಹುಷಾರಾಗಿ ಇಡೀ ಪೇಪರ್. ಬಹಳಷ್ಟು ಜನಕ್ಕೆ ಡಿಗ್ರಿ ಸಿಗ್ಬಹುದು ಅಥವಾ ಏನೋ ಒಂದು ಸರ್ಟಿಫಿಕೇಟ್ ಕೂಡ ಸಿಗುವಂಥದ್ದು ಇದೆ. ಒಂದು ನ್ಯೂ ಬಿಗಿನಿಂಗ್ಗೆ ಆ ಸರ್ಟಿಫಿಕೇಟ್ ತುಂಬ ಉಪಯೋಗಕ್ಕೆ ಬರುತ್ತೆ. ಸಾಕಷ್ಟು ಶಂಕನ್ನ ಇಟ್ಕೊಂಡಿರೋರು ಶಂಖನಾದ ಮಾಡ್ತಾ ಬನ್ನಿ. ಇದರಿಂದ ಕೂಡ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬಂದು ಲಕ್ಷ್ಮಿಯ ಆವಾಹನೆ ಆಗಲಿಕ್ಕೆ ಸಾಧ್ಯ ಆಗತ್ತೆ ಅಂತ ತಿಳಿಸ್ಕೊಡ್ತಾ ಇದೆ. So promise of the future ಇದೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ನಿಮಗೆ ಫ್ಯೂಚರ್ಗೆ ಒಳ್ಳೇದಾಗೋ ಹಾಗೆ ನಾನು ಮಾಡಿಕೊಡ್ತೀನಿ. ನಿಮ್ಮ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಬೇಡಿ, ಈಗಿರುವಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ ಸಾಕು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನಿಮಗೆ ಹೀಲಿಂಗ್ ಕೂಡ ತರ್ತಾ ಇದ್ದಾರೆ. ಸೊ ಸೋದರ ಸಹೋದರಿಯರಿಂದ ಕೂಡ ನಿಮ್ಮ ಮನೆಗೆ ಬರ್ಬೋದು ಅಥವಾ ಅವರಿಂದ ನಿಮಗೆ ಉಪಯೋಗ ಆಗುವಂಥ ಸಾಧ್ಯತೆ ಕೂಡ ಇದೆ. ಸೊ ಸಾಧ್ಯ ಇರೋರು ಗಣೇಶಂಗೆ ನವಿಲ್ಗರಿ ಅಥವಾ ಮಾವಿನ ಹಣ್ಣನ್ನು ಅಥವಾ ತಾವರೆ ಹೂವನ್ನ ನೀವು ಅಲ್ಲಿ ಇಡೀ ನೈವೇದ್ಯಕ್ಕೆ ಅಂತ ಹೇಳ್ತಾ ಇದೆ. So thank you so much. ಇಷ್ಟ ಆಯಿತು ಅಂತ ಅಂದ್ಕೊಳ್ತಿದ್ದೀನಿ. ಪ್ರಾಮಿಸ್, ಖಂಡಿತವಾಗ್ಲೂ ಪ್ರಾಮಿಸ್ ಮಾಡ್ತಾ ಇದ್ದಾರೆ ಗಣೇಶ. ಸಾಧ್ಯ ಆದಷ್ಟು ಇನ್ನೊಬ್ಬರಿಗೆ ಅನುಕೂಲ ಆಗೋ ರೀತಿಲಿ ಬದುಕಿ. ನಿಮ್ಮ ಸಮಸ್ಯೆ ದೊಡ್ಡದು ಅಂದ್ಕೊಂಡು ನಿಮ್ಮ ಸಮಸ್ಯೆ ಬಗ್ಗೆ ನೀವು ಯೋಚನೆ ಮಾಡೋದನ್ನ ನಿಲ್ಲಿಸ್ಬಿಡಿ. ಬೇರೆಯವರ ಸಮಸ್ಯೆ ಬಗ್ಗೆ ಯೋಚನೆ ಮಾಡಿ, ಬೇರೆಯವ್ರಿಗೆ ನಿಮ್ಮಿಂದ ಏನು ಗೈಡೆನ್ಸ್ ಕೊಡಬೇಕು ಅದನ್ನ ಮಾಡ್ತಾ ಹೋಗಿ. ನಿಮ್ಮ ಸಮಸ್ಯೆನ ಬಗೆಹರಿಸ್ಲಿಕ್ಕೆ ನಾನಿದ್ದೀನಿ. ನೀವು ಹುಟ್ಟಿರುವಂಥದ್ದು, ನೀವು ಇರುವಂಥದ್ದು ಇನ್ನೊಬ್ಬರಿಗೆ ಸಂದೇಶ ಕೊಡಲಿಕ್ಕೆ ಅಥವಾ ಇನ್ನೊಬ್ಬರಿಗೆ ಸಹಾಯ ಮಾಡಲಿಕ್ಕೆ ಅಥವಾ ಇನ್ನೊಬ್ಬರಿಗೆ ಮಾರ್ಗದರ್ಶನ ಕೊಡಲಿಕ್ಕೆ. ನನ್ನನ್ನು ನನ್ನ ಜೀವನನ ಅಂತ ಯೋಚನೆ ಮಾಡ್ತಾ ಕೂರಬೇಡಿ. ನಿಮ್ಮನ್ನ ನೋಡ್ಕೊಳ್ಳೋಕ್ಕೆ ನಾನಿದ್ದೀನಿ. ನಿಮ್ಮ ಜೀವನನ ಮುಂದುವರ್ಸೋದು ನನ್ನ ಹೊಣೆ. ನಾನು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಿಲ್ಲ. ನಾನು ಮುಂದೆ ಹೋಗ್ತಾ ಇದ್ದೀನಿ, ನಿಮ್ಮನ್ನು ಹಿಂದೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಲೆಕ್ಕಪತ್ರಗಳು ಜಾಗ್ರತೆಯಾಗಿ ಇರಲಿ, ಲೆಕ್ಕಪತ್ರಗಳು ಜಾಗ್ರತೆಯಾಗಿ ಇರಲಿ, ಲೆಕ್ಕಪತ್ರಗಳು ಜಾಗ್ರತೆಯಾಗಿ ಇರಲಿ, ಸರಿಯಾಗಿ ಇರಲಿ. ತಪ್ಪು ಲೆಕ್ಕ ದೊಡ್ಡ ನಷ್ಟಕ್ಕೆ ಕಾರಣ ಆಗಬಹುದು. ಒಂದು ಎಚ್ಚರಿಕೆ ಇಲ್ಲಿ ಖಂಡಿತ ಇದೆ. ಇದನ್ನ ಇಷ್ಟ ಆದವರು ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ ನೀವು? ನವಿಲ್ ಗರಿನ ಅಥವಾ ಮಾವಿನ ಹಣ್ಣು ಮತ್ತು ನವಿಲ್ ಗರಿನ ಅಥವಾ ಲೋಟಸ್ ಫ್ಲವರ್ನ ಕಮೆಂಟಲ್ಲಿ ತಿಳಿಸಿ. ನನಗೆ ಗೊತ್ತಾಗಲಿ ನೀವು ಇದನ್ನು ಆಯ್ಕೆ ಮಾಡ್ಕೊಂಡಿದ್ರಿ, ಈ ಸಂದೇಶ ನಿಮ್ಮವರೆಗೂ ತಲುಪಿದೆ ಅಂತ. ಸೊ ಇಷ್ಟ ಆದರೆ ವಾಗ್ದೇವಿ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಟೇಕ್ ಕೇರ್, ಬಾಯ್, ನಮಸ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ. ಯಾರು ಮೂರನೆಯದು ಆಯ್ಕೆ ಮಾಡಿದ್ದೀರಾ? The sage Ganesha.
ತಾಳೆಗರಿ ರಹಸ್ಯಗಳು ಕೆಲವ್ರಿಗೆ ಅರ್ಥ ಆಗುವಂಥ ಸಮಯ ಬಂದಿದೆ. ಬಹಳಷ್ಟು ಜನಕ್ಕೆ ಅನ್ನ ಸಂತರ್ಪಣೆ ಅನ್ನೋದು ಕೂಡ ನನಗೆ ಕೇಳಿಸ್ತಾ ಇದೆ. ಬಹಳಷ್ಟು ಜನ ರಿಲ್ಯಾಕ್ಸ್ ಆಗುವಂಥ ಸಾಧ್ಯತೆಗಳು ಇದೆ. ಸುತ್ತಮುತ್ತ ಶತ್ರುಗಳು ಜಾಸ್ತಿ ಇದ್ದಾರೆ, ಎಚ್ಚರಿಕೆ ಇರಲಿ ಅಂತ ಹೇಳ್ತಾ ಇದೆ. ಅಜ್ಞಾತ ಸ್ಥಳದಿಂದ ನಿಮಗೆ ಎಚ್ಚರಿಕೆಯ ಕರೆಗಂಟೆ ಬರ್ತಾ ಇದೆ, ಹಾಗಾಗಿ ಎಚ್ಚರಿಕೆಯಿಂದ ಇರಿ ಅಂತ ಕೂಡ ಹೇಳ್ತಾ ಇದೆ. ಜೊತೆಗೆ ಏನೋ ಒಂದು ದಾಖಲಿಸಿ ಇಡಬೇಕಾದಂಥ ಸಮಯ ಬಂದಿದೆ. ದಾಖಲೆ ಪತ್ರಗಳನ್ನ ವಿಶೇಷವಾಗಿ ದಾಖಲೆ ಮಾಡಿ ಇಡಿ ಅಂತ ಹೇಳ್ತಾ ಇದೆ. ಬಹಳಷ್ಟು ಜನ ವೆಡ್ಡಿಂಗ್ ಕಾರ್ಡ್ನು ಕೂಡ ರೆಡಿ ಮಾಡ್ತಾ ಇರಬಹುದು ಹಂಚಲಿಕ್ಕೆ. ಅರ್ಶಿನ ಕುಂಕುಮ ಇಟ್ಟು ಎಲ್ಲರೂ ಹೆಸರು ಕೂಡ ಬರೀತಾ ಇರಬಹುದು. ಬಹಳಷ್ಟು ಜನ ಜಪ ಮಾಡಿ ಅವ್ರಿಗೆ ಸಿಕ್ಕಿದಂಥ ಸಿದ್ಧಿನ ಬರೆಯುವಂಥ ಸಾಧ್ಯತೆ ಇದೆ. ನನಗೆ ಇಲ್ಲಿ ಕಾಳಿ ಮಾತೆ, ಕಲ್ಕತ್ತಾ ಕಾಳಿ, ಎಸ್ ಕಲ್ಕತ್ತಾ ಕಾಳಿ ದೇವಿಯ ಎನರ್ಜಿ ಬರ್ತಾ ಇದೆ ನನಗೆ. ಅವರ ರೂಪದರ್ಶನ ಸಿಗ್ತಾ ಇದೆ ಈ ಕಾರ್ಡಲ್ಲಿ ನನಗೆ. ಅಂಬಾ ಭವಾನಿ ಅನ್ನೋ ತಾಯಿಯ ಎನರ್ಜಿ ಕೂಡ ಬರ್ತಾ ಇದೆ. ಯಾವುದೋ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಯಾವುದೋ ಮಾಹಿತಿ ಅಜ್ಞಾತ ಸ್ಥಳದಲ್ಲಿ ಊತು ಹೋಗಿದ್ದಂಥ ಒಂದು ಶಕ್ತಿ ಮೇಲೆ ಬರುವಂಥ ಸಾಧ್ಯತೆ ಇದೆ. ಸಮುದ್ರದ ಆಳ ಇರ್ಬೋದು, ಭೂಗರ್ಭದ ಆಳ ಇರ್ಬೋದು. ಆ ಶಕ್ತಿ ಮೇಲೆ ಬಂದ್ಮೇಲೆ ತುಂಬ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗುತ್ತೆ ಇಡೀ ದೇಶದಲ್ಲಿ ಅಂತ ಹೇಳ್ತಾ ಇದೆ. ನನಗೆ ಗೊತ್ತಿಲ್ಲ. ಸಾಧ್ಯ ಆದವರು ಹರಳನ್ನ, ಈ ಥರ ಹರಳನ್ನ ಈ ಬೆರಳಿಗೆ, ಕೊನೆ ಕಿರು ಬೆರಳಿಗೆ ತೊಟ್ಕೊಳ್ಳಿ ಅಂತ ಹೇಳ್ತಾ ಇದೆ. ನಿಮ್ಮ ರಾಶಿ ಉಂಗುರ ಇರ್ಬೋದು ಅಥವಾ ಬೇರೆ ಯಾವುದೇ ಉಂಗುರ ಇರ್ಬೋದು, ತೊಟ್ಕೊಳ್ಳಿ ಅಂತ ಹೇಳ್ತಾ ಇದೆ. ಬ್ರಾಹ್ಮಣರಿಗೆ ಕರೆದು ಒಂದು ಏನೋ ಗೊತ್ತಿಲ್ಲ, ಬ್ರಾಹ್ಮಣರಿಗೆ ಕರೆದು ಏನೋ ಒಂದು ಮಾಡಿ ಅಂತ ಹೇಳ್ತಾ ಇದೆ. ನಿಮ್ಮ ಸುತ್ತಮುತ್ತ ಶತ್ರುಗಳು ತುಂಬಾ ಇದ್ದಾರೆ. ಆ ಕಡೆ ಈ ಕಡೆ ನೀವು ಗಮನನ ಹರಿಸಿ ಶತ್ರುಗಳಿಂದ ತೊಂದರೆಗೆ ಒಳಗಾಗಬೇಡಿ. ಮೈಯೆಲ್ಲ ಕಣ್ಣಾಗಿ ಇರಲಿ. ನೀವೇನಾದ್ರೂ ಒಂದು ಕೆಲಸ ಮಾಡ್ತಾ ಇದ್ರೆ ಅದನ್ನ ಸೀಕ್ರೆಟ್ ಆಗಿ ಇಡುವಂಥ ಪ್ರಯತ್ನನ ಪಡಿ ಅಂತ ಹೇಳ್ತಿದ್ದಾರೆ. ಜಾಯ್ ಗಣೇಶ. ನಿಮ್ಮ ವಾಹನ ಯಾವುದೇ ವಾಹನ ಇರ್ಬೋದು, ನೀವು ಉಪಯೋಗಿಸುವಂಥ ವಾಹನ, ನಿಮ್ಮಲ್ಲಿ ವಾಹನ ಇದ್ರೆ ಸರಿ, ಇಲ್ಲ ಅಂದರೆ ನಿಮಗೆ ಗೊತ್ತಿರುವಂಥ ವ್ಯಕ್ತಿಗಳಿಗೆ ಅಥವಾ ಪರಿಚಯಸ್ಥರಿಗೋ ತುಂಬ ಇಷ್ಟಪಡೋರು ಯಾರಾದರೂ ವಾಹನನ ಇಟ್ಕೊಂಡಿದ್ರೆ ಅವರಿಗೆ ಹೇಳಿ ಆ ವಾಹನನ ಶುದ್ಧೀಕರಿಸಿ ಶಿವನ ದೇವಸ್ಥಾನದಿಂದ ತೀರ್ಥ ಅದ್ರ ಮೇಲೆ ಹಾಕ್ಲಿಕ್ಕೆ, ಇಲ್ಲ ಶಿವನ ದೇವಸ್ಥಾನಕ್ಕೆ ಆ ವಾಹನನ ತಗೊಂಡೋಗಿ ಪೂಜೆ ಮಾಡಲಿಕ್ಕೆ.
ಖಂಡಿತವಾಗ್ಲೂ ಮಾಡಲೇಬೇಕು. ಯಾರಿಗೆ ಹೋಗ್ತಾ ಇದೆ ಗೊತ್ತಿಲ್ಲ, ಬಟ್ ಮಾಡಬೇಕು. ಮತ್ತು ಶಿವನ ತಲೆಯ ಮೇಲೆ ಇದ್ದಂಥ ಹಾರನ ತಗೊಂಬಂದು ನೀವು ನೀವು ಉಪಯೋಗಿಸುವಂಥ ಗಾಡಿಗೆ ಹಾಕಿ. Inner knowing, S. ಮೊದಲನೇ ಚಕ್ರ ಫುಲ್ ಬ್ಲಾಕೇಜಲ್ಲಿ ಇದೆ. ದಯವಿಟ್ಟು ನಿಮ್ಮ ಫಸ್ಟ್ ಚಕ್ರನ ಹೆಚ್ಚು ಆಕ್ಟಿವೇಟ್ ಮಾಡ್ಕೊಳ್ಳಿ, ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಆಗ ನಿಮ್ಮ ವೈವಾಹಿಕ ಜೀವನದಲ್ಲಿ ಒಳ್ಳೆ ರೀತಿಯ ಬದಲಾವಣೆ ಬರುತ್ತೆ. ಮದುವೆ ವಿಚಾರವಾಗಿ ಆಗಿರಲಿ, ಸಂಬಂಧದ ವಿಚಾರವಾಗಿ ಆಗಿರಲಿ, ಅಥವಾ ಯಾವುದೋ ಒಂದು ಹರಕೆ ಮಾಡಿಕೊಂಡು ಮದುವೆ ವಿಚಾರವಾಗಿ ತೀರಿಸಿಲ್ಲ ಅಂದರೆ ತೀರಿಸಿ, ಆಗ ಮಗುವಿಗೆ ಸಂಬಂಧಪಟ್ಟಂಥ ಎನರ್ಜಿ ಬರುವಂಥ ಸಾಧ್ಯತೆ ಇದೆ. ಜೊತೆಗೆ ಆರ್ಥಿಕ ಅಭಿವೃದ್ಧಿ ಮತ್ತು ನಿಮ್ಮಲ್ಲಿ ದೃಢ ವಿಶ್ವಾಸ ಬಂದು ಕೋಪ ಕಮ್ಮಿ ಆಗುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿ ಇದೆ. ಸಾಧ್ಯ ಆದಷ್ಟು 15 ದಿನಗಳವರೆಗೆ ನಿಮ್ಮನ್ನ ನೀವು ಧ್ಯಾನದ ಮೋಡ್ಗೆ ಕರ್ಕೊಂಡು ಹೋಗ್ಬಿಡಿ. 15 ಡೇಸ್ ನಾನ್ ಸ್ಟಾಪ್ ಬಿಡ್ದಿರ ಧ್ಯಾನ ಮೆಡಿಟೇಷನ್ ಮಾಡಿ, ಆಮೇಲೆ ಅದು ಅಭ್ಯಾಸ ಆಗ್ಬಿಡುತ್ತೆ. ಓಕೆ, ನೀರಿಗೆ ಸಂಬಂಧಪಟ್ಟಿದ್ದು ಏನೋ ಇದೆ ಇಲ್ಲಿ. ಸೊ ಯಾವುದೋ ಒಂದು ಸ್ಥಳದಲ್ಲಿ ಒಂದು ಪ್ರಾಣಿ ಹೋಗಿ ಪದೇ ಪದೇ ಕೆರೆಯೋ ಅಂಥದ್ದು, ಅಥವಾ ಮೂಷಿಕ ಹೋಗಿ ಅಲ್ಲಿ ಹೀಗೆ ಹೀಗೆ ಮಾಡು, ಯಾರದು ನಕ್ಕಿದ್ದು, ಹೀಗೆ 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 ಮಾಡುವಂಥದ್ದು ಮಾಡಿದ್ರೆ ಅಲ್ಲಿ ನೀವು ನೀರಿಗೆ ಪ್ರಯತ್ನ ಪಡಬಹುದು, ಅಥವಾ ನೀರಿಗೆ ಸಂಬಂಧಪಟ್ಟದ್ದು ಏನೋ ಎನರ್ಜಿ ಇದೆ ಅಲ್ಲಿ ಅಂತ, ಅಥವಾ ಹಾಲಿಗೆ ಸಂಬಂಧಪಟ್ಟಂತ ಎನರ್ಜಿ ಏನೋ ಅಲ್ಲಿ ಇದೆ ಅಂತ. ನಂಗೆ ಗೊತ್ತಿಲ್ಲ, ತುಂಬ ಪ್ರಾಕ್ಟಿಕಲ್ ಆಗಿಬಿಟ್ಟಿದ್ದಾರೆ. ಇದನ್ನ ಯಾರು ಆಯ್ಕೆ ಮಾಡಿದ್ದಾರೆ ಅವರು? ಎಸ್, ಡಿವೈನ್ ಸಪೋರ್ಟ್ ಇದೆ, ಗಣೇಶನ್ ಸಪೋರ್ಟ್ ಇದೆ ಅಂತ ಪ್ರಾಕ್ಟಿಕಲ್ ಆಗಿಬಿಟ್ಟಿದ್ದೀರಾ. ಓಹೋ, ಲಕ್ಕಿ ಹೊಡೆದ್ರಿ, ದುಡ್ಡು ಕೂಡ ಬರ್ತಾ ಇದೆ. ಶಿವನಿಗೆ ಅಭಿಷೇಕ ಮಾಡಿ ಬೇಗ ಸಾಲ ತೀರಿಸಿ ಹೊಸ ದುಡ್ಡು ಬರುವಂತ ಸಾಧ್ಯತೆ ಹೆಚ್ಚಾಗುತ್ತೆ. ಎಂಬ್ರೆಸ್, ಆತ್ಮೀಯರು ನಿಮ್ಮ ಜೀವನಕ್ಕೆ ಬರುವಂತ ಸಾಧ್ಯತೆ. ನಿಮ್ಮನ್ನ ಬಿಟ್ಟು ಹೋದವರು ಅಥವಾ ನೀವೇ ಬೇಕು ಅನ್ಕೊಂಡವರು, ನಿಮ್ಮನ್ನೇ ಮದುವೆ ಆಗಬೇಕು ಅನ್ಕೊಂಡವರು, ಅಥವಾ ನೀವು ಮದುವೆ ಮಾಡ್ಕೊಬೇಕು ಅನ್ಕೊಂಡವರು ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆ ಇದೆ. ಅದನ್ನು ಮಾಡಿ ಫಸ್ಟ್ ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಆಗಲೇ ಹೇಳ್ದಂಗೆ ಖಂಡಿತ ನಿಮಗೆ ನಿಮ್ಮ ಇದು ಪರ್ಸ್ನಲ್ ಲೈಫು ಹೀಲ್ ಆಗುತ್ತೆ. ಜನರಾಸಿಟಿ, ಎಸ್, ಆಗಲೇ ಹೇಳ್ದಂಗೆ ಅನ್ನದಾನ ಏನಾದರೂ ಮಾಡುವ ಇಚ್ಛೆ ಇದ್ದರೆ ಮಾಡಿಸಿ, ಅರ್ಥ ಮಾಡ್ಕೊಳ್ಳಿ.
ನಿಮ್ಮದನ್ನು ಯಾರು ಕಿತ್ಕೊಳ್ಳೋದಿಕ್ಕಾಗೋದಿಲ್ಲ. ಬೇರೆಯವ್ರನ್ನೂ ನೀವು ಅಂದರೆ ಬಲವಂತವಾಗಿ ಯಾವುದನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದೆ. ಸೊ ಹೋರಾಟ ನಡೀತಾ ಇದೆ, ಹೊರಡುವಂಥ ಸಮಯ ಬಂದಿದೆ. ಸೊ ಹೊರಡುವವರು ಹೊರಡಲಿ, ನೀವು ಎಲ್ಲಾದರೂ ಹೊರಡಬೇಕು ಅಂದರೆ ಹೊರಡಿ. ಯಾರ ಜೀವನದಲ್ಲೂ ಯಾರು ಯಾಕೆ ಬರ್ತಾರೆ ಅನ್ನೋದನ್ನ ಅವರು ನಿರ್ಧಾರ ಮಾಡೋದಕ್ಕಾಗೋದಿಲ್ಲ. ನಮ್ಮ ಒಂದು ಕರ್ಮ ಏನಿರುತ್ತೆ ಅದು ನಿರ್ಧಾರ ಮಾಡುತ್ತೆ. ಸೊ ದೂರ ದೃಷ್ಟಿಯಿಂದ ನೋಡ್ಕೊಳ್ಳಿ. ಪ್ರೀತಿಗೆ ಯಾವುದೇ ಸಣ್ಣ ಪ್ರೀತಿ ದೊಡ್ಡ ಪ್ರೀತಿ ಅನ್ನೋದು ಇರೋದಿಲ್ಲ, ಜಾಸ್ತಿ ಪ್ರೀತಿ ಕಮ್ಮಿ ಪ್ರೀತಿ ಅನ್ನೋದು ಇರೋದಿಲ್ಲ. ಪ್ರೀತಿ ಪ್ರೀತಿ ಅಷ್ಟೇ. ಸೊ ಗಣೇಶನ ಪ್ರೀತಿಸಿ. ತುಂಬ ಸೀಕ್ರೆಟ್ ಎನರ್ಜಿ ಇದೆ. ಸೀಕ್ರೆಟ್ ಸೀಕ್ರೆಟ್ ಆಗಿ ನೀವು ಮಾಡ್ತಾ ಇದ್ದೀರಾ, ಸೀಕ್ರೆಟ್ ಸೀಕ್ರೆಟ್ ಆಗಿ ನಿಮ್ಮ ಶತ್ರುಗಳು ಮಾಡ್ತಾ ಇದ್ದಾರೆ. ಸೊ ತುಂಬ ಬ್ಲೆಸ್ಸಿಂಗ್ಸ್ ಇದೆ, ಏನು ಯೋಚನೆ ಮಾಡಬೇಡಿ. ಸ್ವಲ್ಪ ರಿಲ್ಯಾಕ್ಸ್ ಆಗಿ ಮ್ಯೂಸಿಕ್ಕನ್ನು ಕೇಳಿ ಅಂತ ಹೇಳ್ತಾ ಇದೆ. ಶಕ್ತಿ ಗಣೇಶ ನಿಮಗೆ ಸಾಕಷ್ಟು ಯಶಸ್ಸನ್ನು ಕೊಡ್ತಾರೆ. ಪ್ರೀತಿಗೆ ಸಂಬಂಧಪಟ್ಟಾಗೆ ಇದನ್ನು ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಎಸ್, ಪ್ರೀತಿ ವಿಚಾರವಾಗಿ ಬ್ಲೆಸ್ಸಿಂಗ್ಸ್ ಇದೆ, ನಿಮಗೆ ಬರುತ್ತೆ ಅದು. ಬಟ್ ನೀವು ಮಾಡಬೇಕಾಗಿದ್ದು ನಿಮ್ಮ ಚಕ್ರ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಬೇಕಾಗತ್ತೆ. ಪಂಚಮುಖಿ ಗಣೇಶಂಗೆ ನೀವು ಪ್ರಾರ್ಥನೆಯನ್ನು ಇಡಿ, ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇದೆ. ಜೊತೆಗೆ ತುಂಬಾ ಅಧಿಕ ಆಸೆ ಪಡೋದ್ಕಿಂತ ಇರೋದ್ರಲ್ಲಿ ತೃಪ್ತಿ ಪಡುವಂಥ ಭಾವನೆಗೆ ಅಥವಾ ಮನಸ್ಥಿತಿಗೆ ನೀವು ಬನ್ನಿ. ಯಾವಾಗ ನಿಮ್ಮಲ್ಲಿ ಇರುವುದನ್ನು ನೀವು ಹೆಚ್ಚು ಇಷ್ಟಪಡ್ತೀರಾ ಅಥವಾ ನಿಮ್ಮಲ್ಲಿ ಇರುವಂಥದ್ರಿಂದ ನೀವು ತೃಪ್ತಿ ಪಡ್ತೀರಾ, ಆಗ ನಿಮ್ಮ ಜೀವನ ಹೆಚ್ಚು ಸುಖಮಯವಾಗಿ ಇರುತ್ತೆ ಅಂತ ಹೇಳ್ತಾ ಇದೆ. ಸೊ ಎಸ್, ಮ್ಯೂಸಿಕ್ಕು ಮತ್ತು ಶಕ್ತಿ ಗಣೇಶ ಇರೋದ್ರಿಂದ ಮದುವೆ ವಿಚಾರದಲ್ಲಿ, ಪ್ರೀತಿ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ, ನಿಮ್ಮ ಹವ್ಯಾಸಗಳ ವಿಚಾರದಲ್ಲಿ, ನಿಮ್ಮ ಆರೋಗ್ಯದ ವಿಚಾರದಲ್ಲಿ, ನಿಮ್ಮ ಪ್ರೀತಿ ಮತ್ತು ನಿಮ್ಮ ಅಧಿಕಾರ, ಶಕ್ತಿ ಎಲ್ಲವೂ ಕೂಡ ನಿಮ್ಮೊಳಗೇನೆ ಇದೆ. ನಿಮಗೆ ಡಿವೈನ್ ಸಪೋರ್ಟ್ ಇದೆ ಎಲ್ಲ ವಿಚಾರದಲ್ಲೂ. You are blessed with lots of blessings ಅಂತ ಹೇಳ್ಬೋದು. ಬಹಳಷ್ಟು ಜನಕ್ಕೆ ಹೀಲಿಂಗ್ ಬೇಕಾಗಿದೆ. ಹೀಲಿಂಗ್ ಮಾಡ್ಕೊಂಡಿದ ತಕ್ಷಣ ನ್ಯೂ ಬಿಗಿನಿಂಗ್ ಇನ್ನ ಶುರು ಆಗುತ್ತೆ. ಸಾಕಷ್ಟು ಅಚೀವ್ಮೆಂಟ್ ಕೂಡ ಮಾಡ್ತೀರಾ. ಎಲ್ಲೋ ಹೋಗುವಂಥ ಸಾಧ್ಯತೆ ಇದೆ. ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಗತ್ತೆ. ಪ್ರೊಟೆಕ್ಷನಲ್ಲಿ ಇದ್ದೀರಾ, ಏನು ತೊಂದರೆ ಆಗೋದಿಲ್ಲ. ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಗಲಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ನಮಸ್ತೆ. ಯಾರು ಇದನ್ನು ಆಯ್ಕೆ ಮಾಡಿದ್ದೀರಾ ಅವರು ಬುಕ್ಕಿನ ಅಥವಾ ಈ ಥರ ವೀಣೆಯ ಒಂದು ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ನ ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಇಲ್ಲ ಓಮ್ ಅಂತ ಹಾಕಿ, ನನಗೆ ಗೊತ್ತಾಗುತ್ತೆ ನೀವು ಈ ಕಾರ್ಡ್ನ ಆಯ್ಕೆ ಮಾಡಿದ್ದೀರಾ, ಇದರಲ್ಲಿ ಬಂದಂಥ ಮಾಹಿತಿ ನಿಮ್ಮವರೆಗೂ ತಲುಪಿದೆ ಅಂತ. So thank you so much. ಹೀಗೆ ವಾಗ್ದೇವಿ ಕನ್ನಡನ ಎನ್ಕರೇಜ್ ಮಾಡ್ತಾಯಿರಿ. ಸಾಧ್ಯ ಆದಷ್ಟು ಬೇಗ ಲಾಂಗ್ ಲಾಂಗ್ ವೀಡಿಯೋಸ್ನ ತೊಗೊಂಬರ್ತೀನಿ. ಓಕೆ, ಸ್ವಲ್ಪ ಬ್ಯುಸಿ ಇದ್ದೀನಿ ಪರ್ಸ್ನಲ್ ಕೆಲಸದ ಮೇಲೆ. ತಕ್ಷಣ ಅದು ಮುಗ್ದಿದ ತಕ್ಷಣ ಲಾಂಗ್ ಲಾಂಗ್ ವೀಡಿಯೋಗೆ ವಾಪಸ್ ಬರ್ತೀನಿ. ನಿಮ್ಮ ಪರ್ಸ್ನಲ್ ಲೈಫ್ ಬಗ್ಗೆನೂ ವೀಡಿಯೋಸ್ ಮಾಡ್ತೀನಿ. ಓಕೆ, ಸೊ ಎಚ್ಚರಿಕೆ ಏನು ಬೇಕಾಗಿಲ್ಲ, ಎಲ್ಲಿ ಹೋಗಬೇಕು ಅಲ್ಲಿ ಹೋಗಿ, ಖಂಡಿತ ಫ್ಯೂಚರ್ ಬಗ್ಗೆ ಚಿಂತೆ ಮಾಡಬೇಡಿ. ಪ್ರಾಮಿಸಿಂಗ್ ಇದೆ, ಅದರಲ್ಲಿ ಸಕ್ಸಸ್ ಕೂಡ ಸಿಗುತ್ತೆ. So thank you so much. Bye.